एकं सर्वं चित्तमानन्दपूर्णम्।
ಇವತ್ತು ಚಿಕ್ಕ ಮಕ್ಕಳಿಂದನೂ ಈ ರೀತಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ನಾವು ರಾತ್ರಿ ಎಲ್ಲ ನಿದ್ದೆ ಬರ್ತಾ ಇಲ್ಲ, ಯಾವುದೋ ಕೆಟ್ಟ ಕನಸು, ಯಾವುದೋ ಲೋಕಕ್ಕೆ ಹೋದಂಥ ಅನುಭವ, ಮತ್ತು ಏನೋ ಹಿಂಸೆ ಆಗುವಂತಹದ್ದು, ಕೆಲವೊಂದು ಕೆಟ್ಟ ಕನಸುಗಳು ಬರುವಂಥದ್ದು, ಇದು ಮಕ್ಕಳಲ್ಲಿ ಬರುವಂತಹದ್ದು. ಮತ್ತು ಕೆಲವು ವಯಸ್ಸಾಗಿರುವಂಥವ್ರಿಗೂ ಈ ಥರ ಕನಸುಗಳು ಬರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಒಮ್ಮೆ ಏನೋ ಒಂದು ವಸ್ತುವನ್ನು ನೋಡಿದಾಗ ಅದನ್ನು ರಾತ್ರಿ ಮಲ್ಕೊಂಡಾಗ ಕಾಮನಾಗಿ ಬರುವಂಥದ್ದು ಕನಸಿರುತ್ತೆ. ಆದರೆ ಪದೇ ಪದೇ ಕನಸಲ್ಲಿ ಕೆಲವೊಂದು ವಸ್ತುಗಳು, ಕೆಲವೊಂದು ವ್ಯಕ್ತಿಗಳು ಗಮನಿಸ್ತಾ ಇದ್ದಾಗ, ಯಾವುದೋ ವ್ಯಕ್ತಿ ಬಂದಾಗ ಏನಾಗುತ್ತೆ ಅಂದರೆ ಏನೋ ಒಂದು ಮುನ್ಸೂಚನೆ ಅಂತಲೂ ಹೇಳಬಹುದು. ಯಾಕಂದರೆ ಮಕ್ಕಳಲ್ಲಿ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಏನಾದರೂ ಇದ್ದಾಗನೂ ಈ ರೀತಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಕೆಲವು ಮಕ್ಕಳಲ್ಲಿ ನೋಡಿ ಸರ್ಪಗಳು ಪದೇ ಪದೇ ಕಾಡಿಸ್ತಾ ಇರುತ್ತೆ, ಸರ್ಪಗಳು ಓಡಿಸ್ಕೊ ಬರುವಂಥದ್ದು, ಕೆಲವ್ರಿಗೆ ಆನೆ ಕಾಣಿಸುವಂಥದ್ದು, ಅಥವಾ ಇನ್ನು ಕೆಲವ್ರಿಗೆ ನಿಧಿಗಳು ಕಾಣಿಸೋ ರೀತಿಯಲ್ಲಿ ಈ ರೀತಿ ಪದೇ ಪದೇ ಕೆಲವೊಂದು ವ್ಯಕ್ತಿಗಳಿಗೆ ಕನಸು ಬರ್ತಾ ಇರುತ್ತೆ. ಆ ಕನಸಿಂದ ಏನೆಲ್ಲ ತೊಂದರೆಗಳಾಗುತ್ತೆ, ಏನು ಒಳಿತಾಗುತ್ತೆ, ಇದನ್ನು ನಾವು ತಿಳ್ಕೊಬೋದು. ಮೊದಲಿಗೆ ಕೆಟ್ಟ ಕನಸುಗಳು ಬರುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದಕ್ಕೇನು ಪರಿಹಾರ ಮಾಡ್ಕೋಬಹುದು ಅನ್ನುವಂಥ ವಿಚಾರವನ್ನು ನೋಡೋಣ ಈ ಸಂಚಿಕೆಯಲ್ಲಿ. ನೋಡಿ, ಮೊದಲಿಗೆ ಏನಾದರೂ ಮಕ್ಕಳಲ್ಲಾಗ್ಬೋದು, ಹಿರಿಯರಲ್ಲಾಗ್ಬೋದು, ಈಗ ಎಕ್ಸಾಮ್ ಬೇರೆ ಬರ್ತಾ ಇದೆ, ನೆಗೆಟಿವ್ ಸಿಂಪ್ಟಮ್ಸ್ ಏನಾದರೂ ಇತ್ತು ಅಂದರೆ ಕೆಟ್ಟ ಕನಸುಗಳು ಬರುವಂಥ ಸಹಜವಾಗಿರುತ್ತೆ. ಹಾಗಾಗಿ ಕೆಲವೊಂದು ಕನಸುಗಳಿರುತ್ತೆ. ಸಾಮಾನ್ಯವಾಗಿ ಈ ಕನಸಲ್ಲಿ ಒಂದು ಯಾರಾದರೂ ಮಹಿಳೆ ಏನಾದರೂ ಬಾಡಿ ಹೋದಂಥ ಹೂಗಳನ್ನು ಏನೋ ಮುಡ್ಕೊಂಡು ಕನಸಲ್ಲಿ ಪದೇ ಪದೇ ಕಾಣಿಸ್ತಾ ಇದ್ರೂ ಅಷ್ಟು ಒಳಿತಲ್ಲ. ಮತ್ತು ಅದೇ ರೀತಿ ಸಹ ಕೆಲವೊಂದು ಕನಸುಗಳು ಬರುತ್ತೆ ನೋಡಿ. ಸಾಮಾನ್ಯವಾಗಿ ಕೆಲವೊಂದು ಬಿಳಿ ಸೀರೆಯನ್ನು ಉಟ್ಕೊಂಡು ಯಾವುದೋ ಒಂದು ಹೆಂಗ್ಸ್ ಕಾಣಿಸುವಂತಹ ರೀತಿಯಲ್ಲಿ ಕೂದಲನ್ನು ಎಲ್ಲ ಬಿಟ್ಟು ಕಾಣಿಸ್ತಾ ಇದೆ. ಇದು ಮಕ್ಕಳಲ್ಲಿ ಬಹಳಷ್ಟು ನೆಗೆಟಿವ್ ಸಿಂಪ್ಟಮ್ಸ್ ಇದ್ದಾಗ ಈ ರೀತಿ ಕನಸು ಬರುವಂಥ ಸಾಧ್ಯತೆ ಇರುತ್ತೆ. ಬಹಳಷ್ಟು ಯಾರೋ ಹೆಂಗಸರು ಬರ್ತಾರೆ ಕನಸಲ್ಲಿ, ಬಿಳಿ ಒಂದು ಬಟ್ಟೆಯನ್ನು ಉಟ್ಕೊಂಡಿರ್ತಾರೆ, ಕೂದಲನ್ನು ಬಿಟ್ಟಿರ್ತಾರೆ, ಅದು ಯಾಕೋ ಅಂತ ಗೊತ್ತಿಲ್ಲ, ಇದೇ ರೀತಿ ಕಾಡಿಸ್ತಾ ಇದೆ ಅನ್ನುವಂಥದ್ದು ಮಕ್ಕಳಲ್ಲಿ ಹೇಳ್ಕೊಳ್ತಾ ಇರ್ತಾರೆ ತಂದೆ ತಾಯಿ ಹತ್ರ. ಕಾರಣನೂ ಕೆಲವೊಂದು ಸಮಸ್ಯೆ ಬರುತ್ತೆ ಅದರಿಂದ, ಮತ್ತು ಅದರಿಂದ ಸ್ವಲ್ಪ ಕೆಟ್ಟದಾಗುವಂಥ ಸಾಧ್ಯತೆ ಇರುತ್ತೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ಕೆಲವ್ರಿಗಂತೂ ಹೆಣ್ಣು ದೇವರ ವಿಗ್ರಹಗಳನ್ನು ಮುರಿದು ಬಿದ್ದಂತೆ, ಮತ್ತು ದೇವರುಗಳು ಕಾಣಿಸ್ತಾ ಇರ್ತಾರೆ. ಕೆಲವರು ಗಮನಿಸಬಹುದು, ದೇವರು ಪದೇ ಪದೇ ಕಾಣಿಸ್ತಾರೆ, ಹೆಣ್ಣು ದೇವರುಗಳು ಕಾಣಿಸುವಂಥದ್ದು, ಅಥವಾ ಯಾವುದೋ ಒಂದು ವಿಗ್ರಹ, ಹೆಣ್ಣು ದೇವರ ವಿಗ್ರಹ ಮುರಿದಿರುವಂಥದ್ದು ರೀತಿಯಲ್ಲಿ ಕಾಣಿಸುವಂಥದ್ದು. ಆ ರೀತಿ ಕಾಣಿಸಿದಾಗ ಎಲ್ಲೋ ಒಂದು ಕಡೆ ಶುಭ ಅಲ್ಲ ಅದು. ಯಾಕಂತ ಹೇಳಿದ್ರೆ ಅಶುಭ ಸೂಚಕ ಅಂತ ಹೇಳ್ತೀವಿ. ಈ ರೀತಿ ಸಮಸ್ಯೆ ಬಂದಾಗ ಸ್ವಲ್ಪ ಜಾಗೃತವಾಗಿರಬೇಕಾಗುತ್ತೆ. ಮತ್ತು ಕೆಲವರಿಗಂತೂ ಒಂದು ಮರ, ದೊಡ್ಡದಾದಂಥ ಮರ ಆಗ್ಬೋದು, ಒಂದು ಮುರಿದು ಬಿದ್ದಂಥ ಒಂದು ಅನುಭವ ಪದೇ ಪದೇ ಬರ್ತಾ ಇರೋದು. ಒಂದು ಸತಿ ಬಂದರೆ ಅದು ಕಾಮನ್ ಆಗಿ ನಾವು ಇದು ಮಾಡ್ಕೋಬಹುದು. ಆದರೆ ಪದೇ ಪದೇ ಈ ರೀತಿ ಬರುವಂಥ ಸಂದರ್ಭದಲ್ಲಿನೂ ಸಮಸ್ಯೆ ಬರುತ್ತೆ. ಮತ್ತು ಮೇಲಿಂದ ಮೇಲೆ ಕನಸಲ್ಲಿ ಕಂಡಾಗನೂ ಕೆಟ್ಟ ಸೂಚನೆ ಅಂತಲೇ ಹೇಳ್ತೀವಿ. ಯಾವುದೋ ಒಂದು ದೊಡ್ಡ ಬೃಹದ್ದಾದ ಆಕಾರ ಮರ ಬೀಳ್ತಾ ಇದೆ, ಅದ್ರ ಮೇಲೆ ನೀವು ಹತ್ತಿ ಬಿದ್ದಂಥ ಅನುಭವ, ಈ ರೀತಿ ಎಲ್ಲವನ್ನ ನೋಡಿದಾಗ ದೊಡ್ಡ ಹುದ್ದೆಯಿಂದನೂ ಬೀಳುವಂಥದ್ದು ಅಥವಾ ಏನಾದರೂ ಎಕ್ಸಾಮ್ ಟೈಮಲ್ಲಿ ಸಮಸ್ಯೆ ಬರುವಂಥದ್ದು, ಇದೆಲ್ಲ ಕಾಣುವಂಥದ್ದು ಇರುತ್ತೆ. ಮತ್ತು ಕೆಲವ್ರಿಗಂತೂ ಪದೇ ಪದೇ ಯಾರನ್ನ ಸತ್ತೋಗಿರುವಂಥದ್ದು ಅಥವಾ ಸ್ಮಶಾನ ಕಾಣಿಸುವಂಥದ್ದು, ಈ ರೀತಿ ಸಮಸ್ಯೆ ಏನಾದರೂ ಬಂತು ಪದೇ ಪದೇ ಸಾವಿನ ಸೂಚನೆಗಳು ಅಂತಲೂ ಹೇಳ್ಬೋದು, ಲಕ್ಷಣಗಳು. ಯಾಕಂತ ಹೇಳಿದ್ರೆ ನೆಗೆಟಿವ್ ಸಿಂಪ್ಟಮ್ಸ್. ಯಾರೋ ಒಬ್ಬರು ಈಗ ನೋಡಿ, ಮನೆ ಮುಂದೆ ಏನಾದರೂ ನಾಯಿ ತಲೆ ಎತ್ತು ಮೇಲಕ್ಕೆ ಒಂದು ಆಕಾಶ ನೋಡಿಕೊಂಡು ಏನಾದರೂ ಬೊಗಳ್ತಾ ಇದ್ದರೆ, ಕೂಗ್ತಾ ಇದ್ದರೆ, ಓ ಯಾರೋ ಹಿರಿಯರು ಹೋಗ್ತಾರೆ ಅಥವಾ ಯಾರೋ ಗ್ರಾಮಸ್ಥರು ಯಾರೋ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ನಾವು ಹಿಂದಿನ ಕಾಲದಿಂದನೂ ಬಂದಿರುವಂಥದ್ದು ವಿಚಾರ. ಅದೇ ರೀತಿ ಕನಸಲ್ಲಿ ಸಹ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ನೆಗೆಟಿವ್ ಎನರ್ಜಿ ಇರುತ್ತೆ, ಇದನ್ನೆಲ್ಲ ನೋಡ್ಕೋಬೇಕು. ಮತ್ತು ಕೆಲವೊಂದು ಕನಸುಗಳಲ್ಲಿ ನೋಡಿ, ನಿಮ್ಮ ಕನಸಲ್ಲಿ ಏನಾದರೂ ಕಾಗೆ ಕಾಣಿಸ್ತಾ ಇದ್ದರೆ ನೋಡಿ, ಕಾಗೆ ಬರಬಾರ್ದು. ಕಾಗೆ ಬಂದು ಶನೇಶ್ವರನ ವಾಹನ ಅಂತ ಹೇಳ್ತೀವಿ, ಅವನ ಆಯುಷ್ಯಕಾರಕ ಅಂತಲೂ ಹೇಳ್ತೀವಿ. ಕಾಗೆ ಬಂದ್ರೂ ಸಹ ಯಾವುದೋ ಒಂದು ಕೆಟ್ಟ ಘಟನೆ ಆಗುವಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಾಗ್ಬೋದು ಅಥವಾ ವಾಹನವನ್ನು ಓಡಿಸುವಂಥ ಸಂದರ್ಭದಲ್ಲಿ ಪದೇ ಪದೇ ಕಾಗೆ ಕಾಣಿಸ್ಕೊತಾ ಇದ್ದಾರೆ ಅಂದರೆ ಭಾಳ ಜಾಗೃತವಾಗಿ ಇರಬೇಕಾಗುತ್ತೆ. ಮತ್ತು ಕೆಲವೊಂದು ವ್ಯಕ್ತಿಗಳ ಕನಸಲ್ಲಿ ಎಲ್ಲಾದರೂ ದೂರದ ಪ್ರಯಾಣ ಅಂದರೆ ಟ್ರಿಪ್ ಹೋಗುವಂಥದ್ದು, ದೂರದ ಪ್ರಯಾಣ ಇಟ್ಕೊಳ್ಳುವಂಥದ್ದು, ಪದೇ ಪದೇ ಯಾವಾಗ ನೋಡಿದ್ರೆ ಎಲ್ಲೋ ಹೋದೆ ನಾನು, ಯಾವುದೋ ಲೋಕ ಇದಕ್ಕೆ ಹೋದೆ, ಎಲ್ಲೋ ಹೋಗಿ ಬಂದೆ, ಆ ಥರ ಕನಸಲ್ಲಿ ಬರ್ತಾನೆ ಇರುತ್ತೆ. ಬೆಟ್ಟ ಗುಟ್ಟಗಳು ಹತ್ತುವಂಥದ್ದು, ಇದೆಲ್ಲವನ್ನು ನಾವು ನೋಡ್ಕೋಬೇಕಾಗುತ್ತೆ. ಮತ್ತು ಇನ್ನೂ ಒಂದು ವಿಚಾರ ಏನಪ್ಪ ಅಂದರೆ, ಈ ರೀತಿ ಕನಸು ಬಂದಾಗ ದೂರದ ಪ್ರಯಾಣ ಇಟ್ಕೊಳ್ಳೋದು ಅಷ್ಟು ಶುಭ ಅಲ್ಲ. ಯಾಕಂದರೆ ದೂರದ ಪ್ರಯಾಣ ಹೋದಾಗ ಸಮಸ್ಯೆಗಳು ಹೆಚ್ಚಾಗಿ ಕಾಡುವಂಥ ಸಾಧ್ಯತೆ ಇರುತ್ತೆ. ಕೆಲವು ಮಕ್ಕಳಲ್ಲಿ ಕನಸಲ್ಲಿ ಏನಾದರೂ ಈ ಕೆಲವೊಂದು ಹಿರಿಯರಲ್ಲಿ ಈ ರೀತಿ ಬರ್ತಾ ಇರುತ್ತೆ, ಈ ತಮಟೆ ಆಗ್ಬೋದು ಅಥವಾ ಇನ್ನಿತರ ಶಂಕು ಬಾರಿಸುವಂಥದ್ದು ಕನಸಲ್ಲಿ ಪದೇ ಪದೇ ಬರ್ತಾ ಇದ್ರೇನು ಒಂದು ಏನೋ ಒಂದು ಕೆಟ್ಟ ಘಟನೆ ನಡೆಯುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಮತ್ತು ಕೆಲವೊಂದು ಕನಸಲ್ಲಿ ಕೂದಲು ಎಲ್ಲ ಸಹ ಕಾಣಿಸುವಂಥದ್ದಾಗ್ಬೋದು ಅಥವಾ ಕೆಲವೊಂದು ಕೂದಲು ಉದುರುವಂಥ ರೀತಿಯಲ್ಲಿ ಬರುವಂಥ ಕನಸುಗಳಾಗ್ಬೋದು. ಇವೆಲ್ಲ ಸಾವಿನ ಮುನ್ಸೂಚನೆಗಳನ್ನು ತೋರಿಸುವಂಥದ್ದಿರುತ್ತೆ. ಮತ್ತು ಕೆಲವೊಂದು ಈ ರೀತಿ ಬಂದಾಗ, ಕೆಲವೊಂದು ಸಮಸ್ಯೆಗಳು ಬಂದಾಗ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಹನುಮಂತನ ಸ್ಮರಣೆ ಮಾಡೋದು. ಇವತ್ತೆಲ್ಲ ನೋಡಿ ಮಲ್ಕೊಳೋ ಕೋಣೆಗಳಲ್ಲಿ ಏನಾಗುತ್ತೆ ಅಂದರೆ ದೊಡ್ಡ ದೊಡ್ಡ ಕನ್ನಡಿಗಳು ಹಾಕ್ಕೊಂಡಿರ್ತೀರ, ನಿಮ್ಮ ಮುಖವನ್ನೇ ಹೇಗಂದರೆ ಹಾಗೆ ಕೂದಲು ಬಿಟ್ಕೊಂಡು ನೋಡ್ಕೊಂಡು ಮಲ್ಕೊತೀರಾ, ಇದೆಲ್ಲವೂ ಒಂದು ಸಮಸ್ಯೆ ಬರುವಂಥದ್ದಿರುತ್ತೆ. ಮತ್ತು ಇದಕ್ಕೇನು ಮಾಡ್ಕೋಬಹುದು ಪರಿಹಾರ, ಇದು ಪ್ರಮುಖವಾಗಿ ನಾವು ತಿಳ್ಕೊಬೇಕಾಗಿರುವಂಥ ವಿಚಾರ ಆಗಿರುತ್ತೆ. ನೋಡೋಣ ಪರಿಹಾರ ಯಾವ ರೀತಿ ಇರುತ್ತೆ ಅಂತ ಮಂತ್ರ ನಿಮಗೆ ಇದನ್ನು ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ಕೆಟ್ಟ ಕನಸು ಬೀಳ್ತಾ ಇದ್ದರೆ, ತೀರಾ ಕೆಟ್ಟ ಕನಸು ಪದೇ ಪದೇ ಬರ್ತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಆದಷ್ಟು ಸಹ ಈ ಕೆಲವೊಂದು ವ್ಯಕ್ತಿಗಳಿಗೆ ಎದೆ ಮೇಲೆ ಯಾರೋ ಬಂದು ಕೂತಂತಹ ಅನುಭವ ಆಗುತ್ತೆ, ಹಿಡ್ಕೊಂಡಂತಹ ಅನುಭವ ಆಗ್ತಾ ಇರುತ್ತೆ. ಈ ರೀತಿ ಸಮಸ್ಯೆ ಇದ್ರೇನು, ಕೆಟ್ಟ ಕನಸುಗಳು ಬರ್ತಾ ಇದ್ರೇನು, ಕೆಲವು ಮಂತ್ರಶಕ್ತಿಗಳಿಂದನೂ ಹೇಳ್ಕೊಳ್ಳೋದ್ರಿಂದ ಅಥವಾ ಸ್ಮರಣೆ ಮಾಡ್ಕೊಳ್ಳೋದ್ರಿಂದನೂ ಈ ಕೆಟ್ಟ ಕನಸುಗಳು ಅನ್ನುವಂಥದ್ದು ದೂರ ಹೋಗುತ್ತೆ. ಹಾಗಾದರೆ ಮಂತ್ರ ಹೇಗಿದೆ ನಾವು ನೋಡೋಣ. ನೋಡಿ, ಮಂತ್ರ ಈ ರೀತಿ ಹೇಳ್ಕೊಳ್ಬೇಕು. ಸಾಧ್ಯತೆ ಇತ್ತು ಅಂದರೆ ಮಲ್ಕೊಳ್ಳುವಂಥ ಸಂದರ್ಭ ಅಥವಾ ಪ್ರತಿದಿನ ಸಂಜೆ ಹೇಳ್ಕೊಂಡ್ರೇನು ಹೆಚ್ಚಿನ ಮಟ್ಟಿಗೆ ಫಲ ಕೊಡುವಂಥದ್ದಿರುತ್ತೆ. ಮಂತ್ರ ಹೀಗಿದೆ: ಓಂ ಕ್ಷಂ ಕೃಷ್ಣವಾಸಸೆ ಸಿಂಹವದನೆ ಮಹಾಭೈರವಿ ಸರ್ವಶತ್ರು ವಿಧ್ವಂಸಿನಿ ಪರಮಂತ್ರ ಛೇದಿನಿ ಸರ್ವಭೂತಧಮನಿ ಸರ್ವಭೂತ ಚಿಂದಿ ಚಿಂದಿ ಸರ್ವ ವ್ಯಾಧಿ ನಿವಾರಣಿ ಜ್ವಲ ಜಿಶ್ವೆ ಕರಾಳ ವಕ್ರೆ ಕರಾಳ ದಂಷ್ಟ್ರೆ ಪ್ರತ್ಯಂಗಿರೆ ರೀಂ ಸ್ವಾಹ. ಇದು ನೆಗೆಟಿವ್ ಎನರ್ಜಿ ಹೋಗುವಂಥ ಒಂದು ಬೀಜಾಕ್ಷರ, ಅಥರ್ವಣ ವೇದದಲ್ಲಿ ಬರುವಂತಹ ಪ್ರತ್ಯಂಗಿರಿ ದೇವಿಯ ಮಂತ್ರ ಆಗಿರುತ್ತೆ. ಯಾರಾದರೂ ಬಂದು ಪದೇ ಪದೇ ಕೂಗ್ದಂಗೆ ಅನುಭವ ಆಗೋದು, ಅಥವಾ ಎದೆ ಮೇಲೆ ಹೆಚ್ಚಿನ ಮಟ್ಟಿಗೆ ತೂಕ ಬೀಳುವಂಥದ್ದು, ಅಥವಾ ಹಿಡ್ಕೊಂಡಂಗೆ ಕತ್ತಿ ಇಸ್ಕದಂಗೆ ಅನುಭವ ಆಗುವಂಥದ್ದು, ಇದು ಮಕ್ಕಳಲ್ಲಿ ಪದೇ ಪದೇ ಬರ್ತಾ ಇದ್ರೇನು ಇದನ್ನು ಹೇಳ್ಕೊಳ್ಳೋದ್ರಿಂದನೂ ನೆಗೆಟಿವ್ ಸಿಂಪ್ಟಮ್ಸ್ ಏನಿದೆ ದೂರ ಹೋಗುವಂಥ ಸಾಧ್ಯತೆ ಇರುತ್ತೆ. ಇದು ಬಹಳ ಜನರಲ್ಲಿ ಈ ಸಮಸ್ಯೆನ ಕಾಣ್ತಾ ಇರೋದು ನಾವು ನೋಡ್ತಾ ಇದ್ವಿ. ಈಗ ಎಕ್ಸಾಮ್ಸ್ ಬೇರೆ ಹತ್ತಿರ ಬರ್ತಾ ಇದೆ. ಎಕ್ಸಾಮ್ ಹತ್ತಿರ ಬಂದರೆ ಕೆಲವು ಮಕ್ಕಳಲ್ಲಿ ಭಯ ಬಿದ್ದು ಬಿಡ್ತಾರೆ. ಬಹಳಷ್ಟು ಭಯದಿಂದನೇ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಯನ್ನು ತಂದಿಟ್ಕೊಳ್ಳುವಂಥದ್ದು ನಾವು ನೋಡ್ತೀವಿ. ಅದಕ್ಕೆ ಕೆಲವೊಂದು ಮಕ್ಕಳಲ್ಲಿ ಈ ಥರ ಬಂದಾಗ ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ ತಂದೆ ತಾಯಿ.
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ರೆಡಿದ್ದಾರೆ, ಗದಗದಿಂದ ಕೀರ್ತಿ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ತಮ್ಮನ ಬಗ್ಗೆ ಕೇಳಬೇಕಿತ್ತು.
ಹೆಸರು ಹೇಳಿಮ್ಮ.
ರಾಮದಾಸ್.
ರಾಮದಾಸ್ ಹುಟ್ಟಿದ ದಿನಾಂಕ ತಿಳಿಸಿಮ್ಮ.
17 ಅಕ್ಟೋಬರ್
17/10
2002.
2002.
ಹಾಂ.
ಹುಟ್ಟಿದ ಸ್ಥಳ ಹಾಗೂ ಸಮಯ ತಿಳಿಸಿಮ್ಮ.
ಹುಟ್ಟಿದ ಸ್ಥಳ ಗದಗ.
ಸಮಯ?
ಸಮಯ ಮುಂಜಾನೆ 11:55ರಿಂದ 12 ಗಂಟೆ.
11:55ರಿಂದ 12 ಗಂಟೆ.
ಹಾಂ.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ. ನಿಮ್ಮ ಪ್ರಶ್ನೆ ಏನಿದೆ ಕೇಳಿಮ್ಮ.
ನಮಸ್ತೆ ಅಮ್ಮ.
ನಮಸ್ತೆ ಗುರುಜಿ.
ಗುರುವಾರ ಶತಭಿಷ ನಕ್ಷತ್ರ, ಕುಂಭರಾಶಿಯಲ್ಲಿ ಜನನ ಆಗಿರೋದು. ಏನು ಓದ್ತಾ ಇದ್ದಾನಮ್ಮ?
ಅವನೀಗ 10th exam ಬರಿತಿದ್ದಾನೆ ಗುರುಜಿ, ಇನ್ನೆರಡು ಎಕ್ಸಾಮ್ ಇದ್ದಾವೆ.
ಹ್ಞೂ ಹ್ಞೂ
ಮುಂದೆ ಏನು ಮಾಡಿದರೆ ಚಲೋ ಆಗುತ್ತೆ ಅಂತ ಕೇಳಬೇಕು.
ಖಂಡಿತ ತಿಳಿಸ್ಕೊಡ್ತೀನಿ. ನಿನ್ನೆಯಿಂದ ಎಕ್ಸಾಮ್ ಪ್ರಾರಂಭ ಆಗಿದೆ ಅನಿಸುತ್ತೆ.
ಅವ್ನು CBSE Guruji.
SSLC. ಆಗಲಿ ಚೆನ್ನಾಗಿ ಓದಲಿ ಹುಡುಗ. ಒಳ್ಳೆ SSLCಗೆ ಈಗಾಗಲೇ ಎಕ್ಸಾಮ್ಸು ಬರೀತಾ ಇರುವಂಥವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಇವನ ಜಾತಕದಲ್ಲಿ ಏನು ತಗೋಬಹುದು ಅನ್ನುವಂಥ ಒಂದು ಸಬ್ಜೆಕ್ಟು ಇದರಲ್ಲಿ ನೋಡಿ, ಸಾಧ್ಯವಾಯಿತು ಅಂದರೆ ಚತುರ್ಭಾವ, ದಶಮ ಸ್ಥಾನ ಇವೆರಡಕ್ಕೂ ಪೂರಕವಾಗಿರುವಂಥ ಸಬ್ಜೆಕ್ಟನ್ನು ತೆಗೆದುಕೊಳ್ಬೇಕಾಗುತ್ತೆ. ಯಾವುದಾಗಿ ಬರುತ್ತೆ, ಈಗ ಯಾವ ದಶಾಭುಕ್ತಿ ನಡೀತಾ ಇದೆ, ಇವೆಲ್ಲ ಕಾಂಬಿನೇಷನ್ಸನ್ನು ತೆಗೆದುಕೊಳ್ಬೇಕು. ಯಾಕಂದರೆ ಅವನಿಗೆ ಕೆಲವೊಂದು ಮಕ್ಕಳಲ್ಲಿ ಕುಜ ಚೆನ್ನಾಗಿರ್ತಾನೆ, ಸೈನ್ಸ್ ತೊಗೋಬಹುದು ಅಂತ ಹೇಳುತ್ತೆ, ಅಥವಾ ಮೆಡಿಕಲ್ ಇಂತಹದ್ದಕ್ಕೆಲ್ಲ ನಾವು ಪ್ರೋತ್ಸಾಹವನ್ನು ಕೊಡಬಹುದು. ರಾಹು ಕಾಂಬಿನೇಷನ್ಸ್ ಇತ್ತು ಅಂದರೆ ಸ್ಕಿನ್ಗೆ ಸಂಬಂಧಪಟ್ಟಂತಹ ಎಜುಕೇಷನ್ ಮಾಡ್ಕೋಬಹುದು ಸೈನ್ಸಲ್ಲಿ. ಹಾಗಾಗಿ ಒಂದು ಈ ಹುಡುಗನ ಜಾತಕದಲ್ಲಿ ಗುರು ಚತುರ್ಭಾವಾಧಿಪತಿ, ಚತುರ್ಭಾವಾಧಿಪತಿಯನ್ನು ನಾವು ನೋಡಿದಾಗ ಉಚ್ಚ ಸ್ಥಾನದಲ್ಲಿದ್ದಾನೆ. ಕರ್ಕಾಟಕ ರಾಶಿಗೆ ಗುರು ಉಚ್ಚನಾಗಿರ್ತಾನೆ. ಹಾಗಾಗಿ ಟೀಚಿಂಗ್ ಲೈನ್ಗೆ ಹೋಗ್ಬೋದು ಅವನು. ಏನಾದರೂ ಟೀಚರ್, ಲೆಕ್ಚರರು. ಈಗ ನೋಡಿ, ಈಗ ಹೇಳಿದ್ರೆ ಇಲ್ಲ ಏನಾದರೂ ಕ್ವಶನ್ ಹಾಕಿದ್ರೆ ಅದಕ್ಕೆ 10 ಉತ್ತರ ಕೊಡ್ತಾನೆ, 10 ಕ್ವಶನ್ಗಳನ್ನು ಕೇಳ್ತಾನೆ. ಈ ಥರ ಟೀಚಿಂಗ್ ಮೈಂಡ್ ಜಾಸ್ತಿ ಇರುತ್ತೆ ಅವನಿಗೆ. ಟೀಚಿಂಗ್ ವೃತ್ತಿಯಲ್ಲಿ ಹೋಗ್ಬೋದು. ಅಥವಾ ದಶಮ ಸ್ಥಾನದಲ್ಲಿ ರವಿ ಮತ್ತು ಬುಧ ಇದ್ದಾನೆ, ಭಾಳ ಕಾಂಬಿನೇಷನ್ ಚೆನ್ನಾಗಿದೆ. 99% ಅವನಿಗೆ ಸರ್ಕಾರಿ ಉದ್ಯೋಗ ಸಿಗುವಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಫಸ್ಟು ಒಂದು ಸ್ವಲ್ಪ ಪಾಸಿಟಿವ್ ಆಗಿದ್ದಾನೆ, ಓದುವಂಥದ್ದು ಇಂಟ್ರೆಸ್ಟ್ ಚೆನ್ನಾಗಿದೆ, ಅಂಕಗಳು ಜಾಸ್ತಿ ಬಂದಿದೆ SSLCಯಲ್ಲಿ ಅಂತ ಹೇಳಿದ್ರೆ ಸೈನ್ಸ್ ಕೊಡಿಸಿ. ಅದರಿಂದ ಒಂದು ಮೆಡಿಕಲ್ಲು ತೊಗೋಬೋದು, ಒಂದು ಸ್ವಲ್ಪ ಚೆನ್ನಾಗಿ ಇಂಟ್ರೆಸ್ಟ್ ಇದ್ದರೆ, ಅಥವಾ ಲೆಕ್ಚರರ್ ಆಗಬಹುದು. ಈ ರೀತಿ ಪ್ರೋತ್ಸಾಹವನ್ನು ಕೊಡೋದ್ರಿಂದ ಒಳ್ಳೆ ವಿದ್ಯಾವಂತ ಆಗ್ತಾನೆ. ಮತ್ತು ಈಗ ಪ್ರಸ್ತುತ ಗುರು ಆರಾಧನೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದಮ್ಮ. ಇಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಕೀರ್ತಿ. ಹಾಗೆ ರಾಜಾಜಿನಗರದಿಂದ ಮಲ್ಲಿಕಾರ್ಜುನ್ ಕರೆ ಮಾಡಿದ್ದಾರೆ. ನಮಸ್ತೆ ಮಲ್ಲಿಕಾರ್ಜುನ್.
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮ್ಮ ಬಗ್ಗೆ ಕೇಳ್ಬೇಕಾಯ್ತು.
ಹುಟ್ಟಿದ ದಿನಾಂಕ ತಿಳಿಸಿ.
15-5 1983.
15-5-1983.
ಹಾಂ ಮೇಡಮ್.
ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿ.
ಅಮಾವಾಸ್ಯೆ ದಿನ ಬೆಳಗ್ಗೆ ನೈಟ್ 10:30.
ರಾತ್ರಿ 10:30.
ಹಾಂ, 10:30.
ಹುಟ್ಟಿದ ಸ್ಥಳ?
ಹುಟ್ಟಿದ ಸ್ಥಳ ಮಾನ್ವಿ, ರಾಯಚೂರು ಡಿಸ್ಟ್ರಿಕ್ಟ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ಓಕೆ ಮೇಡಮ್.
ನಮಸ್ತೆ ಅಪ್ಪ.
ನಮಸ್ಕಾರ ಗುರೂಜಿ.
ಹಾಂ ಹಾಂ, ಇದು ಡೇಟ್ ಆಫ್ ಬರ್ತ್ 15/5/83.
ಹಾಂ, 83 ಗುರೂಜಿ.
ಅವತ್ತು ಅಮಾವಾಸ್ಯೆ ಇರಲಿಲ್ಲ ನೋಡಿ, ಅದು ಕಾಂಬಿನೇಷನ್ ಚತುರ್ಥಿ ತಿಥಿ ಬರುತ್ತೆ, ಭಾನುವಾರ ಬರುತ್ತೆ. ನೀವು ಕೊಟ್ಟಿರೋಂಥ ಡೇಟ್ ಆಫ್ ಬರ್ತ್ ಪ್ರಕಾರ ಏನು ಮಾಡ್ತಾಯಿದ್ದೀರಾ ತಾವು?
82 ಗುರೂಜಿ ಹುಟ್ಟಿದ್ದು.
82 ಇಲ್ಲಿ ಹುಟ್ಟಿರೋದಾ ತಾವು? 83 ಅಲ್ಲ?
ಹಾಂ ಹಾಂ.
ಹಾಂ ಹಾಂ, ಆಗಲಿ. ಏನು ಮಾಡ್ತಾಯಿದ್ದೀರಾ ತಾವು?
ನಾನು ತಹಸೀಲ್ ಆಫೀಸಲ್ಲಿ ಕ್ಲರ್ಕ್ ಇದ್ದೀನಿ, SDA.
ಹ್ಞೂ ಹಾಂ ಹಾಂ, ಆಗಲಿ. ಸೊ ಸ್ವಲ್ಪ ದುಡ್ಡಿನ ಅಭಾವನೆ ಜಾಸ್ತಿ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ.
ಹೌದು ಗುರೂಜಿ.
ಹ್ಞೂ ಹ್ಞೂ, ಆಗಲಿ. ಒಂದು ಈಗಿನ ಪ್ರಸ್ತುತ ಏನು ಮಾಡ್ಕೋಬಹುದು, ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಆಗಬಹುದು ಅಥವಾ ವ್ಯವಹಾರಿಕವಾಗಿ ಅಭಿವೃದ್ಧಿಯನ್ನು ಆಗುವಂಥದ್ದು. ನಾವು ಯಾವಾಗಲೂ ಸಹ ಒಂದು ಪಾಸಿಟಿವ್ ಎನರ್ಜಿ ತುಂಬಿಸುವಂತಹ ಕೆಲವೊಂದು ದೈವಶಕ್ತಿ ಆಗ್ಬೋದು, ಅಥವಾ ಮಾಡುವಂಥ ಕೆಲಸದಲ್ಲಿ ಪಾಸಿಟಿವ್ ಆಗಿ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ಏನಾಗುತ್ತೆ, ಎಲ್ಲಿ ಗುರುಬಲ, ಎಲ್ಲಿ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದೆ ದಶಾಭುಕ್ತಿ ಆಧಾರದ ಮೇಲೆ ಏನಾದರೂ ನೆಗೆಟಿವ್ ಇತ್ತು ಅಂದರೆ ಆವಾಗ ಅರ್ಧ ಮನುಷ್ಯನ ಕುಗ್ಗಿಸ್ಬಿಡುತ್ತೆ. ಈಗ ಸಾಮಾನ್ಯವಾಗಿ ನಾನು ಒಂದು ಸರ್ವೆ ಮಾಡಿರೋ ಪ್ರಕಾರದಲ್ಲಿ ಈ ಸಾಡೆ ಸಾತ್ ಅಂತ ಬಂದಾಗ ಯಾವಾಗ ನೋಡಿ ಅಪಘಾತಗಳು ಜಾಸ್ತಿ ಆಗುತ್ತೆ, ನಿಂದನೆಗಳು ಜಾಸ್ತಿ ಆಗುತ್ತೆ, ಕೋರ್ಟು ಕಚೇರಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುತ್ತೆ, ಆ ಸಂದರ್ಭನೇ ಜಾಸ್ತಿ ತೊಂದರೆ ಆಗ್ತಾ ಇರುತ್ತೆ. ಅದೇ ರೀತಿ ನಿಮ್ಮ ಜಾತಕದಲ್ಲಿ ಅಷ್ಟೇ ಏನಾಗುತ್ತೆ, ಯಾವ ಕೆಲಸಕ್ಕೆ ಹೋದ್ರೇನು ಯಾವಾಗೂ ಬೇಗ ಕೆಲಸಗಳು ಆಗಲ್ಲ. ಇವತ್ತಾಗೋ ಕೆಲಸ ನಾಳೆ ನಾಳೆ ಆಗುವಂಥ, ನಾಳಿದ್ದು ಆಗುವಂಥದ್ದು, ಅಥವಾ ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಇವೆಲ್ಲ ಜಾಸ್ತಿ ಹೆಚ್ಚಿನ ಮಟ್ಟಿಗೆ ಕಾಡಿಸ್ತಾ ಇರುತ್ತೆ. ಹಾಗಾಗಿ ತಲೆ ಕೆಡಿಸ್ಕೋಬಾರ್ದು, ಹೆಚ್ಚಿನ ಮಟ್ಟಿಗೆ ಆಗೇ ಆಗುತ್ತೆ ಕೆಲಸಗಳು ಅಂತೇಳಿ ನೀವು ಪ್ರಯತ್ನ ಇರಬೇಕು. ಅದ್ರ ಜೊತೆಗೆ ದೈವ ಪ್ರಯತ್ನ ಅಂತ ಹೇಳ್ತೀವಿ. ಒಂದು 10% ದೈವ ಪ್ರಯತ್ನ ಬೇಕಾಗುತ್ತೆ, ಅನುಗ್ರಹ ಬೇಕಾಗುತ್ತೆ. ಅದಕ್ಕೆ ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ನೋಡಿ, ಸಾಧ್ಯವಾದಷ್ಟು ಧನಿಷ್ಠ ನಕ್ಷತ್ರ ಯಾವತ್ತು ಬೀಳುತ್ತೆ, ತಿಂಗಳಿಗೊಮ್ಮೆ 27 ದಿನಕ್ಕೆ ಒಂದ್ಸತಿ ಬಂದೇ ಬರುತ್ತೆ. ಧನಿಷ್ಠ ನಕ್ಷತ್ರದೆಲ್ಲ ಸಾಧ್ಯವಾದಷ್ಟು 1 kg ಹಳದಿ ಏನು ಕಡಲೆಕಾಳು ಬರುತ್ತೆ, ಹಳದಿ ಬಣ್ಣದಂದರೆ ಕಾಬೂಲ್ ಕಡಲೆ ತಗೋಬಾರ್ದು, ನಾಟಿ ಕಡಲೆಯನ್ನು ತೆಗೆದುಕೋಬೇಕು. ಮತ್ತು ಹಳದಿ ವಸ್ತ್ರದ ಜೊತೆ ಇಟ್ಟು ಪೂಜೆ ಮಾಡಿ ಸಾಧ್ಯವಾದಷ್ಟು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಆಗ್ಬೋದು ಅಥವಾ ವೆಂಕಟೇಶ್ವರ ದೇವಸ್ಥಾನ ಆಗ್ಬೋದು, ಹೋಗಿ ದಾನ ಅಂತ ಕೊಟ್ಟು ಒಂದು ಅರ್ಚನೆ ಅಂತ ಮಾಡಿಸ್ತಾ ಇರಿ. ಅದು ಯಾವಾಗೂ ನೀವು ರೂಢಿಯಲ್ಲಿ ಇಟ್ಕೊಂಡ್ರೆ ಏನೂ ಇಲ್ಲ ಅಂದರೆ ಈಗೇನು ನಡೀತಾ ಇದೆ ಕೆಲಸಗಳು ಅದಕ್ಕಿಂತ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗುವಂಥದ್ದಿರುತ್ತೆ, ಸಮಸ್ಯೆಗಳು ಸಹ ದೂರ ಹೋಗುವಂಥ ಸಾಧ್ಯತೆ ಇರುತ್ತಪ್ಪ. ಎಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಹಾಗೆ ಗೋಕರ್ಣದಿಂದ ಅಪರ್ಣ ಕರೆ ಮಾಡಿದ್ದಾರೆ. ನಮಸ್ತೆ ಮಾ.
ಹಲೋ,
ಯಾರ ಬಗ್ಗೆ ಕೇಳಬೇಕಿತ್ತು?
ಹರೀಶ್ ಜೇರೆ ಅಂತ ಹೇಳಿ ಅವ್ರ ಮಗಂದು, ಅಪರ್ಣನ ಮಗಂದು ಕೇಳಬೇಕಿತ್ತು ರೀ ಮೇಡಮ್.
ಅವರು ಹುಟ್ಟಿದ ದಿನಾಂಕ ತಿಳಿಸಿಮಾ.
ಹಾಂ, 14 ಫೆಬ್ರವರಿ 2004.
14-2-2004.
14, ಹಾಂ, 2004, ಬೆಳಿಗ್ಗೆ 3:55, ಶನಿವಾರ.
ಬೆಳಗ್ಗೆ 3:55.
ಶನಿವಾರ.
ಹುಟ್ಟಿದ ಸ್ಥಳ?
ಗೋಕಾಕ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ. ನಿಮ್ಮ ಪ್ರಶ್ನೆ ಏನಿದೆ ಕೇಳಿಮಾ.
Okay sir, okay madam, okay.
ನಮಸ್ತೆ ಅಮ್ಮ. ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಶನಿವಾರ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿಯಲ್ಲಿ ಜನನ ಆಗಿರುವಂಥದ್ದು. ನೀವು ಕೊಟ್ಟಿರುವಂಥ ಡೇಟ್ ಆಫ್ ಬರ್ತ್ ಪ್ರಕಾರ ಏನು ಓದ್ತಾ ಇದ್ದಾನೆ ಹುಡುಗ?
ನಮ್ಮ ಈಗ 9th ಮುಗೀತು ರೀ ಸರ, ಇನ್ನು 10th ಹೋಗವ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವನಲ್ಲಿ ಏಕಾಗ್ರತೆ ಇಲ್ಲ, ಶಾಣೆ ಇದ್ದಾನೆ, ಜಾಣ ಇದ್ದಾನೆ, ಅಭ್ಯಾಸ ಮಾಡ್ತಾನೆ, ಮಾಡೋ ಕೂತು ಮಾಡಿದ್ರೆ ಬಹಳ ಚಲೋ ಇದ್ದಾನೆ ರೀ.
ಹ್ಞೂ ಹ್ಞೂ
ಆದ್ರೆ ಅದೇ ಕಾಳಜಿ ಆಗೈತೆ ನಮ್ಗೆ.
ಅಲ್ಲೇ ಗೋಕರ್ಣದಲ್ಲೇ ಇದ್ದಾನಾ ಹುಡುಗ? ಎಲ್ಲಿ ಓದ್ತಾ ಇದ್ದಾನೆ ಹುಡುಗ?
ಹೌದು, Gokak English medium school, Mayur.
ಹಾಂ ಹಾಂ, ಅಲ್ಲಿ ಓದ್ತಾ ಇರೋದಾ? Okay okay.
ಹಾಂ.
ಒಂದು ಕೆಲಸ ಮಾಡಬಹುದು ನಾವು ಸಾಮಾನ್ಯವಾಗಿ ಈ ವಿದ್ಯಾಭ್ಯಾಸದಲ್ಲಿ ಈ ರೀತಿ ನೆನಪಿನ ಶಕ್ತಿ ಇಲ್ಲ, ನೆನಪು ಉಳಿತಾ ಇಲ್ಲ ಅನ್ನುವಂಥದ್ದು ಮಕ್ಕಳಲ್ಲಿ ಇರುವಂತಹ ಸಮಸ್ಯೆ. ಇದು ಸಹಜವಾಗಿ ಬರ್ತಾ ಇರುವಂತಹ ಸಮಸ್ಯೆ ಆಗಿದೆ. ಮೊದಲೆಲ್ಲ ಚೆನ್ನಾಗಿ ಓದ್ತಾರೆ, ಕೆಲವು ಮಕ್ಕಳು ಇದ್ದಾರೆ ಭಾಳ ಶಾರ್ಪ್ನೆಸ್ ಇರ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಎಡವಟ್ಟು ಮಾಡ್ಕೊಬಿಡ್ತಾರೆ, ನೆನಪಿನ ಶಕ್ತಿ ಇರಲ್ಲ, ಇವೆಲ್ಲ ಸಹಜವಾಗಿರುತ್ತೆ. ಇದಕ್ಕೆ ಅಯಗ್ರೀವರ ಆರಾಧನೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಒಂದು ಕೆಲಸ ಮಾಡ್ಕೋಬಹುದು, ಇವನ ಜಾತಕದ ಅನುಸಾರವಾಗಿ ಕೆಲವು ಕಾಂಬಿನೇಷನ್ಸ್ ಇದೆ. ಚತುರ್ಭಾವ ಅಂತ ಹೇಳ್ತೀವಿ, ಮತ್ತು ವಿದ್ಯಾಕಾರಕವನ್ನು ಗ್ರಹವನ್ನು ನಾವು ನೋಡ್ತೀವಿ. ಇಲ್ಲಿ ಚತುರ್ಭಾವಾಧಿಪತಿನೂ ಗುರು ಆಗಿರ್ತಾನೆ. ಮತ್ತು ಈಗ 7.5 ಶನಿ ನಡೀತಾ ಇದೆ, ಗುರು ಜನ್ಮದಲ್ಲಿದ್ದಾನೆ ವೃಶ್ಚಿಕ ರಾಶಿಯಲ್ಲಿ. ಈ ಥರ ಇದ್ದಾಗ ಸಾಧ್ಯವಾದಷ್ಟು ಗಣಪತಿ ಆರಾಧನೆ ಮಾಡ್ಕೊಳ್ಳೋದು, ಅಂದರೆ ಗಣಪತಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು. ಕಡಲೆಕಾಳು ಕೆಲವು ಕಾಂಬಿನೇಷನ್ಸ್ ರೀತಿಯಲ್ಲಿ ಮಾಡ್ಕೋಬೇಕು. ಯಾವ ರೀತಿ ಅನುರಾಧ ನಕ್ಷತ್ರ ಯಾವತ್ತು ಬೀಳುತ್ತೆ ಅಂತ ನೋಡ್ಕೋಬೇಕಾಗುತ್ತೆ, ಅಥವಾ ಗುರುವಾರ ಗುರುವಾರ ಮಾಡಬೇಕಾಗುತ್ತೆ. ಸಾಧ್ಯವಾದಷ್ಟು 2 ತಿಂಗಳ ಕಾಲ ನಾನು ಹೇಳಿರೋದು ಸತತವಾಗಿ ಮಾಡ್ಕೋಬೇಕು. ನೆನಪಿನ ಶಕ್ತಿ ಚೆನ್ನಾಗಿ ಉಳಿಯುತ್ತೆ. ಏನು ಮಾಡ್ಕೋಬಹುದು ಅಂದರೆ, ಒಂದಿಡಿ ಅವನ ಮುಷ್ಟಿಗೆ ಎಷ್ಟು ಬರುತ್ತೆ ಅಷ್ಟು ಒಂದು ಇಡಿಯಷ್ಟು ಕಡಲೆಕಾಳನ್ನು ಇಟ್ಕೊಂಡು ಈ ಗ್ರಹದ ಪೀಡಾ ಪರಿಹಾರ ಇರುತ್ತೆ. ಅಂದರೆ ಚತುರ್ಭಾವಾಧಿಪತಿ ಯಾರು? ಗುರು ಆಗಿರ್ತಾನೆ. ಗುರುಗ್ರಹವನ್ನು ನಾವು ನೋಡೋಕ್ಕೋದ್ರೂ ಯೋಗಕಾರಕರಾಗಿದ್ದಾರೆ. ಗುರುವನ್ನು ಪ್ರಾರ್ಥನೆ ಮಾಡಿಕೊಂಡು ಗುರು ಪೀಡಾ ಪರಿಹಾರವನ್ನು ಹೇಳಿ ಒಂದು ತಾಮ್ರ ಪಾತ್ರೆಯಲ್ಲಿ ಹಾಕಿ ಸತತವಾಗಿ 2 ತಿಂಗಳ ಕಾಲನೂ ಗುರುವಾರ ಗುರುವಾರ ಅಥವಾ ಅವನ ನಕ್ಷತ್ರ ದಿವಸ ಹಾಕಿ ಪೂಜೆಯನ್ನು ಮಾಡಿ ಅದನ್ನು ತೆಗೆದುಕೊಂಡು ಗಣಪತಿ ದೇವಸ್ಥಾನಕ್ಕೆ ದಾನವಾಗಿ ಕೊಡಬೇಕು. ಆ ಮಧ್ಯಕಾಲ 2 ತಿಂಗಳ ಕಾಲದಲ್ಲಿ ಸಹ ಸಾಧ್ಯವಾದಷ್ಟು ಒಂದೆಲಗ ಆಗ್ಬೋದು. ಇದು ಸೈಂಟಿಫಿಕ್ ಆಗಿ ನಾವು ಯೋಚನೆ ಮಾಡಬೇಕು. ಯಾಕಂದರೆ 2 ರೀತಿಯಲ್ಲಿ ನಾವು ಪರಿಹಾರವನ್ನು ತೆಗೆದುಕೊಂಡಾಗ ಖಂಡಿತ ಓದಿದ ನೆನಪು ಬರಲಿಕ್ಕಿರುತ್ತೆ. ನಿಮ್ಮ ಹತ್ರ ಸಮೀಪದಲ್ಲಿ ಏನಾದ್ರು ಸಿಗುತ್ತೆ ಅಂತ ಹೇಳಿದ್ರೆ ಈ ಒಂದೆಲಗ ಸೊಪ್ಪನ್ನು ಚಟ್ನಿ ಮಾಡಿ ಅಥವಾ ಪಲ್ಯ ಮಾಡಿ ಕೊಡುವಂಥದ್ದಾಗ್ಬೋದು, ಬ್ರಾಹ್ಮಿ ಎಲೆಗಳನ್ನು ತಿನ್ನಿಸುವಂಥದ್ದು. ಏನಾಗುತ್ತೆ, ನೆನಪಿನ ಶಕ್ತಿ ಚೆನ್ನಾಗಿ ವೃದ್ಧಿ ಆಗುವಂಥದ್ದು ಇರುತ್ತೆ. ಬಹಳ ನೆನಪು ನನಗೀಗ ಬರ್ತಾ ಇರುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಕೆಲವೊಂದು ಓದಿದ ನೆನಪಿಲ್ಲ ಅಂತ ಹೇಳಿದ್ರೆ, ಮೊನ್ನೆನೂ ಒಬ್ಬರಿಗೆ ಹೇಳ್ತಾ ಇದ್ದೆ, ಈ ಬಿಳಿ ಎಕ್ಕದ ಗಿಡದ ಬೇರು, ಉತ್ತರಾಣಿ ಗಿಡದ ಬೇರು, ಬ್ರಹ್ಮದಂಡಿ, ಈ ಮೂರನ್ನು ಸಹ ಎಲ್ಲಿ ಓದುವಂಥ ಕೊಠಡಿ ಅಂದರೆ ರೂಮ್ ಇರುತ್ತೋ ಒಂದು ಬೌಲಲ್ಲಿ ಹಾಕಿದರೆ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಇರುತ್ತೆ. ನಾವು ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಭಾವನೆ ಏನು ಆಗುತ್ತೆ ಹೇಳಿ? ಒಂದು ದೇವ್ರ ಮೇಲೆ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಒಂದು ಮನಸ್ಥಿತಿ ನೆಮ್ಮದಿ ಇರುತ್ತೆ. ಅಲ್ಲಿ ಏನು ಪಾಸಿಟಿವ್ ಎನರ್ಜಿ ಇರುತ್ತೋ ಆ ಓದೋ ಕೊಠಡಿಯಲ್ಲಿ ಸಹ ಒಂದು ಪಾಸಿಟಿವನ್ನು ಕ್ರಿಯೇಟ್ ಮಾಡುವಂತಹ ಒಂದು ವಸ್ತು ಅಂತ ಹೇಳಿದ್ರೆ ಬಿಳಿ ಎಕ್ಕದ ಗಿಡದ ಬೇರು, ಉತ್ರಾಣಿ ಗಿಡದ ಬೇರು ಮತ್ತು ಬ್ರಹ್ಮದಂಡಿ ಅಂತ ಇವನ್ನ ತಂದು ಒಂದು ಬೌಲಲ್ಲಿ ಹಾಕಿಡಿ. ಖಂಡಿತ ಮಕ್ಕಳಲ್ಲಿ ಓದಿದ ನೆನಪಿರುತ್ತೆ, ಓದೋದ್ರಲ್ಲಿ ಆಸಕ್ತಿ ಬರುತ್ತೆ, ಹೆಚ್ಚಿನ ಜಾಗೃತೆಯಿಂದ ಅವರು ಓದೋದ್ರಲ್ಲಿ ಆಸಕ್ತಿಯನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತಪ್ಪ. ಇಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ಹಾಗೆ ಯಾವ ರೀತಿಯ ಕನಸು ಬೀಳುತ್ತೆ ಅಂತ ತಿಳಿಸ್ಕೊಟ್ರಿ.
ಹೌದು,
ಆ ರೀತಿಯ ಕನಸು ಯಾಕೆ ಬೀಳುತ್ತೆ ಗುರುಜಿ?
ಸಾಮಾನ್ಯವಾಗಿ ಎರಡು ರೀತಿ ಇರುತ್ತೆ. ಒಂದು ಬೆಳಗ್ಗೆ ಕಂಡಂತಹ ಕೆಲವೊಂದು ವಸ್ತುಗಳಾಗ್ಬೋದು, ಅಥವಾ ಒಬ್ಬ ವ್ಯಕ್ತಿಯ ಜೊತೆ ಮಾತನಾಡ್ತಾ ಇರುವಂಥದ್ದಾಗ್ಬೋದು. ಇವೆಲ್ಲವೂ ಸಹ ರಾತ್ರಿ ಕಾಲ ಅವರಿಗೆ ಕನಸಾಗಿ ಬರುವಂಥದ್ದು ಇರುತ್ತೆ. ಇದು ಸಹಜವಾಗಿ ಬರುವಂಥ ಕನಸಾಗಿರುತ್ತೆ. ಆದರೆ ವರ್ಷಾನುಗಟ್ಟಲೆ ತಿಂಗಳಾನುಗಟ್ಲೆನೂ ಒಂದೇ ಕನಸಲ್ಲಿ ಪದೇ ಪದೇ ಯಾವುದೋ ಒಂದು ವ್ಯಕ್ತಿ, ಬದುಕಿರೋ ವ್ಯಕ್ತಿ ಆಗ್ಬೋದು ಅಥವಾ ಸತ್ತಿರುವಂಥ ವ್ಯಕ್ತಿ ಆಗ್ಬೋದು, ಕಾಡಿಸುವಂಥ ಪ್ರಯತ್ನ ಕೆಲವೊಂದು ಕನಸಲ್ಲಿ ಬರುವಂಥದ್ದು, ಅಥವಾ ಪದೇ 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 ಕೆಲವೊಂದು ವಸ್ತುಗಳು ಅವನಿಗೆ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಯಾವುದೋ ಕೆಲವು ನೋಡಿ, ಕೆಲವೊಂದು ಯಾವುದೋ ಒಂದು ಚಿನ್ನಾಭರಣಗಳು ಕಾಣಿಸುವಂಥದ್ದು ಅಥವಾ ದುಡ್ಡು ಕಾಣಿಸುವಂಥದ್ದು, ಈ ರೀತಿ ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ಅದಕ್ಕೂ ಮತ್ತು ಆ ವ್ಯಕ್ತಿಗೆ ಯಾವುದೋ ಒಂದು ನಿಖರವಾದಂತಹ ಒಂದು ಸಂಬಂಧ ಇದೆ ಅಂತ. ಸಾಮಾನ್ಯವಾಗಿ ನೋಡಿ, ನಾನು ಕೆಲವೊಂದು ಸರ್ವೆ ಮಾಡಿರುವಂಥ ಪ್ರಕಾರದಲ್ಲಿ ಈ ಡೇಟಾ ಬರ್ತಿರಲ್ಲ, ಡೇಟಾ ಬರ್ತಿಲ್ದಿರೋರಿಗೆ ಜಾತಕ ಹೆಂಗೆ ಹೇಳೋದು ಕಷ್ಟ ಅಲ್ವಾ? ಅದಕ್ಕೆ ಆ ವ್ಯಕ್ತಿಯ ಬದಲಾವಣೆಗಳು, ಅವನ ಮುಖ ಲಕ್ಷಣ ಆಗ್ಬೋದು, ಇದನ್ನೆಲ್ಲ ನೋಡಿ ಅವನಿಗೆ ಪದೇ ಪದೇ ಬರುವಂಥದ್ದು, ಯಾರನ್ನು ಸತ್ತೋಗಿರೋರು ಹಿರಿಯರ ಕನಸಲ್ಲಿ ಬರ್ತಾ ಇದ್ದರೆ ಪಿತೃದೋಷ ಅಂತ, ಸರ್ಪಗಳು ಕನಸಲ್ಲಿ ಬರ್ತಾ ಇದ್ದರೆ ಸರ್ಪದೋಷ. ಅದೇ ರೀತಿ ಸಹ ಕೆಲವೊಂದು ನಿಯಮಗಳನ್ನು ಅವರ ವ್ಯಕ್ತಿಗತವಾಗಿ ಕೇಳಿ ಅದಕ್ಕೆ ಪರಿಹಾರವನ್ನು ಮಾಡ್ಕೋಬೇಕಾಗುತ್ತೆ.
ಓಕೆ ಗುರುಜಿ, ಇವತ್ತಿನ ಅರಿವು ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ವಾಸ್ತು ವಿಚಾರದಲ್ಲಿ ಒಂದು ಸರಳವಾದಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಏನಿದೆ ಅಂತ. ನೋಡಿ, ಮಲಗುವಂಥ ಕೋಣೆಯಲ್ಲಿ ಮಕ್ಕಳ ವಿಚಾರದಲ್ಲಿ ಆಗ್ಬೋದು, ಇದು ಅನ್ವಯ ಆಗುತ್ತೆ. ಮತ್ತು ಓದುವ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ಕೆಲವು ವಸ್ತುಗಳು, ಅದರಲ್ಲಿ ಹಳೆಯಾದಂತಹ ವಸ್ತುಗಳು, ಯಾವುದೇ ಬಟ್ಟೆಗಳಾಗ್ಬೋದು ಅಥವಾ ಇನ್ನಿತರ ವಸ್ತುಗಳನ್ನು ಇಡಬಾರ್ದು. ಮತ್ತು ಮುರಿದು ಹೋದಂತಹದ್ದು ಫರ್ನಿಚರ್ಸು ಸಹ ಇರಬಾರ್ದು. ಮತ್ತು ಒಡೆದ ಕನ್ನಡಿನೂ ಸಹ ಆ ರೂಮಲ್ಲಿ ಇರಬಾರ್ದು. ಇತ್ತು ಅಂತ ಹೇಳಿದ್ರೆ, ಅಥವಾ ನಿಂತು ಹೋದಂತಹ ಗಡಿಯಾರ ಏನಾದರೂ ಇತ್ತು, ಅಥವಾ ಹರಿದು ಹೋದಂಥ ಬಟ್ಟೆಗಳು ಹಾಕಿರ್ತೀರ ಯಾವಾಗ ನೋಡಿದ್ರೇನೋ ಅಂತ ಹೇಳಿದ್ರೇನೋ ಅಲ್ಲೇನಾಗುತ್ತೆ, ನೆಗೆಟಿವ್ ಸಿಂಪ್ಟಮ್ಸ್ ಹೆಚ್ಚಿನ ಮಟ್ಟಿಗೆ ಕಾಡುವಂತ ಇರುತ್ತೆ. ಓದೋದ್ರಲ್ಲಿ ಆಸಕ್ತಿ ತೆಗೆದುಕೊಳ್ಳಲ್ಲ. ನೋಡಿ, ಕೆಲವು ಮಕ್ಕಳಲ್ಲಿ ರೂಮ್ಗಳಲ್ಲಿ ಏನಾಗುತ್ತೆ, ಹಳೇ ಪುಸ್ತಕಗಳು ಇಟ್ಟಿರ್ತಾರೆ, ಹಳೇ ಬಟ್ಟೆಗಳು ಗಂಟು ಹಾಕಿ ಇಟ್ಟಿರ್ತೀರ, ಅಲ್ಲಿ ಗಾಳಿ ವಾತಾವರಣ ಇರೋದಿಲ್ಲ, ಬೆಳಕಿನ ವಾತಾವರಣ ಇರೋದಿಲ್ಲ. ಈ ರೀತಿ ಇಲ್ದಿದ್ದ ಪಕ್ಷದಲ್ಲಿ ಓದೋದ್ರ ಮೇಲೆ ಆಸಕ್ತಿನೂ ಕಡಿಮೆ ಆಗುತ್ತೆ, ಕಿರಿಕಿರಿ ಹೆಚ್ಚಿನ ಮಟ್ಟಿಗೆ ಸಾಧ್ಯತೆ ಇರುತ್ತೆ. ಆದಷ್ಟು ಇಂತಹ ವಸ್ತುಗಳನ್ನು ಇಡಬಾರ್ದು, ಆದಷ್ಟು ಅವಾಯ್ಡ್ ಮಾಡೋದು ಬಹಳ ಸೂಕ್ತ.
ಗುರುಜಿ, ಹಾಗೆ ಇವತ್ತಿನ ಆಯುಷ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ಕೆಲವರಿಗೆ ಈಗ ಕೆಮ್ಮಲಾಗ್ಬೋದು, ಕಫ ಕಟ್ಕೊತಾ ಇರ್ತದೆ, ಚಿಕ್ಕ ಮಕ್ಕಳಿಂದನೂ ಈ ಸಮಸ್ಯೆ ಬರ್ತಾ ಇರುತ್ತೆ. ಅದಕ್ಕೆ ಏನು ಮಾಡ್ಕೋಬಹುದು ಅಂತ ಆಯುಷ್ ಆರೋಗ್ಯದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. 10 ದೊಡ್ಡ ಪತ್ರೆ ಎಲೆಯನ್ನು ಸ್ವಲ್ಪ ಮಟ್ಟಿಗೆ ಹುರಿದ್ಕೋಬೇಕು. ಒಂದು ಬಾಣಲಿಯಲ್ಲಿ ಹಾಕಿ ಅಥವಾ ಹೆಂಚಿನ ಮೇಲೆ ಇಟ್ಟು ಹುರಿದ ನಂತರ ಹುರಿದ ದೊಡ್ಡ ಪತ್ರೆ ಎಲೆಯನ್ನು ತೆಗೆದು ಜೇನುತುಪ್ಪದ ಜೊತೆ ಸೇರಿಸಿ ಮಕ್ಕಳಿಗೆ ನೋಡಿ, ಹುಟ್ಟಿದಂತಹ 1 ತಿಂಗಳ ಮಗುಗೂ ಇದನ್ನು ಕೊಡಬಹುದು. ಅದನ್ನು ರಸವನ್ನು ಏನು ಜೇನುತುಪ್ಪ ಮತ್ತು ದೊಡ್ಡ ಪತ್ರೆ ರಸವನ್ನು ಬೆರೆಸಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಕಫ ಮತ್ತು ಶೀತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಾದರೂ ಮಕ್ಕಳಲ್ಲಿ ಕಾಡ್ತಾ ಇದ್ದರೆ ಇದನ್ನು ಒಂದು ಸ್ಪೂನಷ್ಟು ತೆಗೆದುಕೊಂಡ್ರೇನು ಫಲ ಕೊಡಲಿಕ್ಕೆ ಇರುತ್ತೆ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.